Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಾಣತಿಯರು ಬಾಣತನದಲ್ಲಿ ಈ ನಾನು ಹೇಳುವಂಥ ಕೆಲವೊಂದು ಟಿಪ್ಗಳನ್ನ ನೀವು ಫಾಲೋ ಮಾಡಿದ್ರೆ ನಿಮಗೂ ತೊಂದರೆ ಆಗಲ್ಲ, ನಿಮ್ಮ ಮಗುವಿನ ಬೆಳವಣಿಗೆಗೂ ಸಹ ತೊಂದರೆ ಆಗಲ್ಲ. ಹಾಗಿದ್ರೆ ಯಾವ ಒಂದು ಐದು ಟಿಪ್ ಹೇಳ್ತೀನಿ, ನೀವು ಅದನ್ನು ಫಾಲೋ ಮಾಡಬಾರ್ದು, ಈ ಒಂದು ಆಹಾರಗಳು ತಿನ್ನೋದಕ್ಕೆ ಹೋಗಬಾರ್ದು ಅಂತಲೇ ಹೇಳ್ಬೋದು. ತಿಂದ್ರೂ ಅಟ್ಲೀಸ್ಟ್ ಲಿಮಿಟ್, ಓಕೆನಾ? ಈಗ ಪ್ರೆಗ್ನೆನ್ಸಿಯಲ್ಲಿ ಒನ್ ಮಂತಿಂದ ನೈನ್ ಮಂತ್ಸ್ವರೆಗೂ ಬೈಕೆ ಅಂತೇಳಿ ನಾವು ಕೇಳಿದ್ದೆಲ್ಲ ಹೇಳಿದ್ದೆಲ್ಲ ತಂದು ಕೊಟ್ಟಿರ್ತಾರೆ, ತಿಂದಿರ್ತೀವಿ. ಬಟ್ ಸಪ್ಪೆ ಅನ್ನ ತಿನ್ನೋದಕ್ಕಾಗಲಿ ಮತ್ತೊಂದಾಗಲಿ ಸ್ವಲ್ಪ ಕಷ್ಟ ಆಗ್ಬೋದು. ಒಂದು ಮೈಂಡಲ್ಲಿ ಇಟ್ಕೋಬೇಕು, ಮಗುವಿನ ಬೆಳವಣಿಗೆಗೋಸ್ಕರ ನಾವು ಇದನ್ನೆಲ್ಲ ಮಾಡಲೇಬೇಕು. ಏನು ತಿನ್ನಲೇಬಾರ್ದು ಅಂತ ಅಲ್ಲ, ಬಟ್ ಲಿಮಿಟ್, ಏನು ತಿನ್ನಬೇಕು ಏನು ತಿನ್ನಬಾರ್ದು. ಹಾಗಿದ್ರೆ ಯಾವುದಪ್ಪ ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅಂತ ಹೇಳಿ ಇವತ್ತಿನ ನಾನು ನನ್ನ ಒಂದು ಬಾಣತನದಲ್ಲಿ ಫಾಲೋ ಮಾಡಿದಂಥ ಈ ಟಿಪ್ಸ್ಗಳು ಮಾಡಿದ್ರೆ ನಿಮ್ಮ ಮಗು ಹೊಟ್ಟೆ ಬರೋ ನೋವು ಬರೋದಾಗಲಿ ಅಥವಾ ಹೆಲ್ತ್ ಇಶ್ಯೂಸ್ ಆಗಲಿ ಆದಷ್ಟು ಕಮ್ಮಿ ಆಗುತ್ತೆ. ನಿಮ್ಮ ಮಗುವಿನ ಬೆಳವಣಿಗೆ ತುಂಬ ಸರಾಗವಾಗಿರೋದ್ರಲ್ಲಿ ಯಾವುದೇ ಒಂದು ಡೌಟ್ ಬೇಡ ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗಿದ್ರೆ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಖಾರನ ತಿನ್ನಬಾರ್ದು. ಈಗ ನಾರ್ಮಲಾಗಿ ಏನು ನಾವು ನೋಡಿರೋದು ಮ ಏನಂತ ಹೇಳಿದ್ರೆ, ಹಸಿಮೆಣ್ಸಿನ್ಕಾಯಿ ತಿನ್ನಬಾರ್ದು, ಒಣಮೆಣ್ಸಿನ್ಕಾಯಿ ತಿನ್ಬೋದು. ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ಮುಗಿಯೋವರೆಗೂ ಒಂದು ಫೋರ್ ಮಂತ್ಸ್ ಫೈವ್ ಮಂತ್ಸ್ವರೆಗೂ ಹಸಿಮೆಣ್ಸಿನ್ಕಾಯಿ ಕೊಡೋದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ನನಗೆ ಗೊತ್ತಿರೋ ಹಾಗೆಯೇ ಒಣಮೆಣ್ಸಿನ್ಕಾಯಿ ಕೊಡ್ತಾರೆ. ಬಟ್ ಆ ಖಾರನೇ ಆಗಲಿ, ಒಣಮೆಣ್ಸಿನ್ಕಾಯಿ ಆಗಲಿ ಅಥವಾ ಹಸಿಮೆಣ್ಸಿನ್ಕಾಯಿ ಆಗಲಿ ಯಾವುದೂ ಖಾರ ಜಾಸ್ತಿ ಸೇವಿಸಬಾರ್ದು. ಮೇನ್ ರೀಸನ್ ಏನಪ್ಪ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂದರೆ, ನಿಮಗೂ ಗ್ಯಾಸ್ಟ್ರಿಕ್ ಆಗುತ್ತೆ, ಮಗುಗೂ ಸಹ ಗ್ಯಾಸ್ಟ್ರಿಕ್ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಒಂದು ಸರಿ ತಿಂದು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು, ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ನೀವು ಬಾಣತನದಲ್ಲಿ ಖಾರ ಅನ್ನೋದು ತುಂಬ ಅವಾಯ್ಡ್ ಮಾಡಬೇಕು. ಹೆಲ್ದಿಯಾಗಿ ಏನಿರುತ್ತೋ ಅದನ್ನ ನೀವು ತಿನ್ನೋದಕ್ಕೆ ಆದಷ್ಟು ಟ್ರೈ ಮಾಡಬೇಕು, ಓಕೆನಾ? ಇದು ಫಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಸೆಕೆಂಡ್ ಒನ್ ಏನಪ್ಪ ಅಂತ ಹೇಳಿದ್ರೆ, ಕಾಫಿ ಮತ್ತು ಟೀ, ಓಕೆನಾ? ಈಗ ನಾರ್ಮಲಾಗಿ ನಾವು ಹೇಳಬೇಕು ಅಂದರೆ, ಕಾಫಿ ಕುಡಿದ್ರೆ ಆದಷ್ಟು ಚೆನ್ನಾಗಿ ಹಾಲು ಬರುತ್ತೆ, ಅದು ಹೀಟು ಅಂತ ಎಲ್ಲ ಹೇಳ್ತಾರೆ. ಬಟ್ ಇದು ಡಾಕ್ಟರ್ಸ್ ಹೇಳೋ ಪ್ರಕಾರ ಅದರಲ್ಲಿರುವಂಥ ಕೆಟ್ಟ ಗುಣಗಳು ಅಥವಾ ಅದರಲ್ಲಿರುವಂಥ ಗುಣಗಳೆಲ್ಲವೂ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಅಂದರೆ ಮಗು ಮಗ್ಗಾಗಿರೋದು, ಮಂಕಾಗಿರೋದು, ಬ್ರೈನ್ ಡೆವಲಪ್ಮೆಂಟ್ಗೆ ಅಷ್ಟು ಇದು ಸೂಕ್ತ ಅಲ್ಲ ಈ ಕಾಫಿ ಟೀ ಅನ್ನೋದು ಅಂತ ಹೇಳ್ತಾರೆ. ಬಟ್ ನಾರ್ಮಲಾಗಿ ಎಲ್ಲರೂ ಟೀ ಕೊಡ್ತಾರೆ, ಬಟ್ ಲಿಮಿಟಲ್ಲಿ ಇರಲಿ. ಅಟ್ಲೀಸ್ಟ್ ಒಂದು ಟೂ ಕಪ್ ತಗೊಂಡ್ರೆ ಒಳ್ಳೆಯದು. ಅದ್ರ ಮೇಲೆ ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ, ನಿಮಗೂ ಒಳ್ಳೆಯದಲ್ಲ, ಮಗುಗೂ ಸಹ ಒಳ್ಳೆಯದಲ್ಲ. ಹಾಗಾಗಿ ನೀವು ಕಾಫಿ ಟೀನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತೇಳಿದ್ರೆ, ನಾವು ಬಾಣತನದಲ್ಲಿ ಮಗುಗೆ ಹಾಲು ಕೊಡ್ತಿರೋದ್ರಿಂದ ನಾವು ತಿನ್ನೋ ಫುಡ್ಡು ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನಮಗೆ ಗೊತ್ತಿದ್ದರೆ ಮಾತ್ರ ತಿನ್ನಬೇಕು. ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತೇಳಿದರೆ, ಅಲರ್ಜಿಕ್ ಫುಡ್ಗಳನ್ನ ತಿನ್ನೋಕೆ ಹೋಗಬಾರ್ದು. ಬದನೆಕಾಯಿ ಆಗಿರ್ಬೋದು, ಗೆಣಸಾಗಿರ್ಬೋದು, ಈ ಆಲೂಗೆಡ್ಡೆಗಳಾಗಿರ್ಬೋದು ಆಲ್ಮೋಸ್ಟ್, ಆಮೇಲೆ ಈ ಟೊಮೊಟೊ ಜಾಸ್ತಿನೂ ಸಹ ಟೊಮೊಟೊ ಕೊಡಲ್ಲ, ಶೀತ ಅಂತ ಹೇಳಿ. ಈ ಗೆಣಸು, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಇವೆಲ್ಲನೂ ಸಹ ಅಲರ್ಜಿ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಬಾಣತನದಲ್ಲಿ ಆದಷ್ಟು ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಗೊತ್ತಿಲ್ಲದವರಿಗೆ ಇದು ಟಿಪ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಯಾರೂ ಕೊಡೋದಿಲ್ಲ ಇದನ್ನೆಲ್ಲ. ಹಾಗಾಗಿ ಇದನ್ನೆಲ್ಲ ಕಂಪ್ಲೀಟ್ ಅವಾಯ್ಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಬಂದು ಆಲ್ಕೋಹಾಲಿಕ್ ಡ್ರಿಂಕ್ಸ್ಗಳು, ಡ್ರಿಂಕ್ಸ್ ಮಾಡೋದು ಈ ಥರ ಎಲ್ಲ ಆ ಒಂದು ಬಾಣತನ ಟೈಮಲ್ಲಿ ಮಾಡೋದಕ್ಕೆ ಹೋಗಬಾರ್ದು. ಮೇಯ್ನಾಗಿ ಮಗುಗೆ ಏನಂದರೆ, ನಿಮ್ಮಿಂದ ನೀವೇನು ತೊಗೊಂಡ್ರು ಮಗುಗೆ ಡೈರೆಕ್ಟಾಗಿ ಹಾಲು ಹೋಗೋದ್ರಿಂದ ಮಗುವಿನ ಬೆಳವಣಿಗೆ ಕುಂಠಿತ ಆಗ್ಬೋದು. ಮಗುವಿನ ಬೆಳವಣಿಗೆ ಸರಿಯಾಗಿ ಆಗ್ದಲೇ ಸಹ ಇರಬಹುದು. ಹಂಡ್ರೆಡಿಗೆ ಟು ಹಂಡ್ರೆಡ್ ಪರ್ಸೆಂಟ್ ಇವನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದರೆ ನಿಮಗೂ ಒಳ್ಳೆಯದು, ಹುಟ್ಟು ಹುಟ್ಟಿರುವಂಥ ಒಂದು ಮಗುವಿನ ಬೆಳವಣಿಗೆಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇವನ್ನೆಲ್ಲ ಕಂಪ್ಲೀಟಾಗಿ ಅಲ್ಲೇ ಬಿಡಬೇಕು. ಇನ್ಸ್ಟೆಂಟ್ ಫುಡ್ ನೆಕ್ಸ್ಟ್, ಓಕೆನಾ? ಇನ್ಸ್ಟೆಂಟ್ ಫುಡ್ಡು ಮ್ಯಾಗಿ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಆಮೇಲೆ ಎಲ್ಲ ರೆಡಿ ಫುಡ್ಗಳು ಏನೇನು ಬರುತ್ತೋ ಅದೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ಬಿಸಿ ಅನ್ನ ಅಟ್ಲೀಸ್ಟ್ ನಿಮಗೇನು ಮಾಡೋಕ್ಕಾಗಲ್ಲ, ಇದು ರಸಮ್ಗಳು ತಿನ್ಬೋದಾಗಿರ್ಬೋದು, ವೆಜಿಟೇಬಲ್ಸ್ ತಿನ್ನೋದಾಗಿರ್ಬೋದು, ಈ ಫ್ರೂಟ್ಸ್ಗಳನ್ನ ತಿನ್ನೋದಾಗಿರ್ಬೋದು, ಇವನ್ನೆಲ್ಲ ತಿನ್ಕೊಂಡ್ರೇ ಆರಾಮಾಗಿ ಮಗುಗೆ ಹಾಲು ಬರುತ್ತೆ. ಇವನ್ನೆಲ್ಲ ನೀವು ಇನ್ಸ್ಟೆಂಟ್ ಫುಡ್ಗಳನ್ನ ತಿನ್ನೋದ್ರಿಂದ ಮಗುವಿನ ಮೇನ್ ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ, ನಿಮಗೂ ಅಷ್ಟೇ. ಯಾಕಂದರೆ ಆ ಟೈಮಲ್ಲಿ ರೆಸ್ಟ್ ಮಾಡ್ತಾ ಇರ್ತೀರ, ಎದ್ದು ಓಡಾಡೋದಿರಲ್ಲ, ಆ ಥರ ಏನೂ ಇರೋದಿಲ್ಲ. ಹಾಗಾಗಿ ನೀವು ಹಾ ತಿಂದು ಹಾಲು ಕುಡಿಸೋದ್ರಿಂದ ಮಗುಗೆ ಈ ಒಂದು ಪ್ರಾಬ್ಲಮ್ ಖಂಡಿತ ಆಗುತ್ತೆ. ಇನ್ಸ್ಟೆಂಟ್ ಫುಡ್ಗಳನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಇನ್ನು ನೆಕ್ಸ್ಟ್ ಬಾಣತನ ಮುಗಿದ್ಮೇಲೆ ನೀವು ನಿಮ್ಮ ಒಂದು ಡಿಸಿಷನ್ ಅದು ತಿನ್ನಬೇಕು ಬೇಡವೋ ಅನ್ನೋದು. ಬಟ್ ಈ ಟೈಮಲ್ಲಿ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಮಗು ಒಂದು ಮೂರು ತಿಂಗಳಾದರೂ ಬೇಕು. ಯಾಕಂದರೆ ಸ್ವಲ್ಪ ತೆವಳೋದಕ್ಕಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಕತ್ತೆತ್ತಿ ನೋಡೋದಕ್ಕಾಗಿರ್ಬೋದು, ಅಷ್ಟು ಆ್ಯಕ್ಟಿವ್ ಇರೋಲ್ಲ ಮಗು. ಮಲಗಿರ್ತವನೇ ಮಲಗಿರೋದ್ರಿಂದ ಇವನ್ನೆಲ್ಲ ತಿಂದ್ಬಿಟ್ಟು ನೀವು ಹಾಲು ಕುಡಿಸೋದ್ರಿಂದ ಮಗುಗೆ ಮೇಯ್ನಾಗಿ ಜೀರ್ಣಕ್ರಿಯೆಗೆ ತೊಂದರೆ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು, ನೈಟ್ ಆಗಲಿ ಡೇ ಆಗಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಇದನ್ನು ಸ್ಟಾಪ್ ಮಾಡೋದು ತುಂಬ ಒಳ್ಳೆಯದು. ಐಟಮು ಇದರಿಂದ ನೀವು ವೆಯ್ಟ್ ಗೇನ್ ಆಗ್ಬೋದು. ಏನು ತಾಯಿ ಯಾರು ಹಾಲು ಕುಡಿಸ್ತಿರ್ತಾರೋ ಅವರು ವೆಯ್ಟ್ ಗೇನ್ ಆಗ್ಬೋದು. ಇನ್ನು ಮಗುಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಮಗುಗೆ ಹಾಲು ಸಾಕಾಗದೇ ಇರ್ಬೋದು, ಕಮ್ಮಿ ಆಗ್ಬೋದು ತಾಯಿ ಹಾಲು. ಹಾಗಾಗಿ ಇವನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ನೀಟಾಗಿ ಬಾಣತನ ಮಾಡಿಕೊಂಡು ಮಗುಗೆ ನಮ್ಮ ಒಂದು ಟೇಸ್ಟಿ ಫುಡ್ಕಿನ್ನ ಮಗುವಿನ ಒಂದು ಬೆಳವಣಿಗೆ ನೋಡೋದು ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಮುಖ್ಯ. ಯಾಕಂದರೆ ನೆಕ್ಸ್ಟು ನಾವು ಏನನ್ನ ಆದರೂ ನಾವೇ ಕಣ್ಣಿಂದ ನೋಡಿ ಅನುಭವಿಸ್ಬೇಕು. ಮಗುಗೆ ಏನನ್ನ ಆದರೂ ಅದೆಲ್ಲ ನಾವೇ ತೊಗೋಬೇಕು ನೋವೆಲ್ಲ. ಹಾಗಾಗಿ ಈ ಟೈಮಲ್ಲಿ ನಾವು ನೀಟಾಗಿ ಬಾಣತನ ಮಾಡ್ಕೊಳ್ಳೋದಾಗಿರ್ಬೋದು, ಹೆಲ್ತಿ ಒಂದು ಫುಡ್ ತೊಗೊಳ್ಳೋದಾಗಿರ್ಬೋದು, ಈ ಹೈಜಿನಿಕ್ಕಾಗಿ ಇರ್ತೀವೋ ಅಷ್ಟು ಮಗುವಿನ ಬೆಳವಣಿಗೆ ಆಗಿರ್ಬೋದು, ನಮ್ಮ ಹೆಲ್ತ್ ಆಗಿರ್ಬೋದು ಅಷ್ಟು ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thanks for watching.